Akashvani Mangaluru. ಸ್ಮೃತಿ ಧ್ವನಿ, ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಹೆಸರಾಂತ ಸಾಹಿತಿಗಳು, ಸೃಜನಶೀಲ ಲೇಖಕರು ಹಾಗೂ ವಿದ್ವಾಂಸರಾದ ಡಾಕ್ಟರ್ ಬಿ ಜನಾರ್ದನ ಭಟ್. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ರವಿಶಂಕರ್ ಜಿಕೆ.
ಎಲ್ಲರಿಗೂ ನಮಸ್ಕಾರ. ಕನ್ನಡದ ಸವ್ಯಸಾಚಿ ಲೇಖಕ ಎಂದು ಪ್ರಸಿದ್ಧರಾಗಿರುವ, ನೂರಕ್ಕಿಂತಲೂ ಹೆಚ್ಚು ಕೃತಿಗಳನ್ನು ರಚಿಸಿರುವ ಅಪೂರ್ವ ಸಾಧಕ ಡಾಕ್ಟರ್ ಬಿ ಜನಾರ್ದನ ಭಟ್ ಅವರನ್ನು ಮಂಗಳೂರು ಆಕಾಶವಾಣಿಗಾಗಿ ಸಂದರ್ಶಿಸುವ ಅವಕಾಶವಾದುದು ಸಂತೋಷದ ವಿಷಯ. ಕಥೆ, ಕಾದಂಬರಿ, ವಿಮರ್ಶೆ, ಅನುವಾದ, ಸಂಸ್ಕೃತಿ ಚಿಂತನೆ, ಕೃತಿ ಸಂಪಾದನೆ, ಮಕ್ಕಳ ಸಾಹಿತ್ಯ ಮೊದಲಾದ ಕ್ಷೇತ್ರಗಳಲ್ಲಿ ವಿಶಿಷ್ಟ ಛಾಪನ್ನು ಮೂಡಿಸಿರುವ ಕನ್ನಡದ ಹಿರಿಯ ಸಾಹಿತಿ ಡಾಕ್ಟರ್ ಬಿ ಜನಾರ್ದನ ಭಟ್ಟರ ನೂರನೆಯ ಕೃತಿಯು ಇತ್ತೀಚೆಗೆ ಬಿಡುಗಡೆಗೊಂಡಿದೆ. ಬಹುಭಾಷಿಕ ವಿದ್ವಾಂಸರು ಮತ್ತು ಸೃಜನಶೀಲ ಲೇಖಕರಾದ ಜನಾರ್ದನ ಭಟ್ಟರದ್ದು ಬೆರಗು ಹುಟ್ಟಿಸುವ ಓದು ಮತ್ತು ದಣಿವರಿಯದ ಬರವಣಿಗೆ. ಕನ್ನಡಕ್ಕೆ ಸೂಕ್ಷ್ಮ ಸಂವೇದನೆಯ ಕಥೆ, ಕಾದಂಬರಿಗಳಲ್ಲದೆ ಆಳವಾದ ಸಾಹಿತ್ಯಾನುಸಂಧಾನದ ಅಪೂರ್ವವಾದ ಆಕರ ಗ್ರಂಥಗಳನ್ನು ನಿರಂತರವಾಗಿ ನೀಡುತ್ತಿರುವವರು. ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಬೆಳ್ಮಣ್ಣು ಜನಾರ್ದನ ಭಟ್ ಅವರು ಮೇ ನಾಲ್ಕು ಸಾವಿರದ ಒಂಬೈನೂರ ಐವತ್ತ ಒಂಬತ್ತರಂದು ಪಡುಬಿದ್ರಿಯಲ್ಲಿ ಜನಿಸಿದರು. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಇಂಗ್ಲಿಷ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಂಡು ಎರ್ಮಾಳಿನ ಸರಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂಗ್ಲಿಷ್ ಉಪನ್ಯಾಸಕರಾಗಿ ವೃತ್ತಿ ಜೀವನಕ್ಕೆ ಕಾಲಿಟ್ಟರು. ಅನಂತರ ಹೈದರಾಬಾದಿನ ಸಿಐಇಎಫ್ಎಲ್ನಿಂದ ಸ್ನಾತಕೋತ್ತರ ಡಿಪ್ಲೊಮಾ, ಮೈಸೂರು ಮುಕ್ತ ವಿವಿಯಿಂದ ಕನ್ನಡ ಸ್ನಾತಕೋತ್ತರ ಪದವಿ ಮತ್ತು ಸಾಂತ್ಯಾರು ವೆಂಕಟರಾಜರ ಬದುಕು ಬರಹದ ಕುರಿತು ಅಧ್ಯಯನ ನಡೆಸಿ ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಪದವಿಗಳನ್ನು ಪಡೆದುಕೊಂಡರು. ಉಡುಪಿ ಜಿಲ್ಲೆಯ ವಿವಿಧ ಸರಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಉಪನ್ಯಾಸಕರಾಗಿ, ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿವೃತ್ತರಾದರು. ಜನಾರ್ದನ ಭಟ್ಟರು ಈವರೆಗೆ ಏಳು ಕಾದಂಬರಿಗಳನ್ನು ಪ್ರಕಟಿಸಿದ್ದಾರೆ. ತಮ್ಮ ವಿದ್ಯಾರ್ಥಿ ದೆಸೆಯಲ್ಲಿಯೇ ಕತೆಗಳನ್ನು ಬರೆಯಲಾರಂಭಿಸಿದ ಅವರು ಚಾರಿತ್ರಿಕ, ಸಾಮಾಜಿಕ ವಸ್ತುಗಳಲ್ಲದೆ ಫ್ಯಾಂಟಸಿ ಮಾದರಿಯ ಕತೆಗಳನ್ನು ಬರೆದಿದ್ದು ಇದುವರೆಗೆ ಏಳು ಕಥಾ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ.
ಸಾಹಿತ್ಯ ವಿಮರ್ಶಾ ಕ್ಷೇತ್ರದಲ್ಲಿ ಜನಾರ್ದನ ಭಟ್ಟರದ್ದು ಬಹುದೊಡ್ಡ ಹೆಸರು. ಅವರು ಭಾರತೀಯ ಮತ್ತು ಪಾಶ್ಚಾತ್ಯ ಕಾವ್ಯಮೀಮಾಂಸೆಗಳನ್ನು ಆಳವಾಗಿ ಅಧ್ಯಯನ ಮಾಡಿದ್ದು, ಅವುಗಳಲ್ಲಿನ ಸಿದ್ಧಾಂತಗಳನ್ನು ಸಮಯೋಚಿತವಾಗಿ ಪ್ರಯೋಗಿಸಿದ್ದಾರೆ. ಸಮತೂಕದ ತೌಲನಿಕ ವಿವೇಚನೆಗಳು ಅವರ ವಿಮರ್ಶೆಯಲ್ಲಿ ಸ್ಥಾನ ಪಡೆದಿದೆ. ವಿನೂತನ ಕಥನ ಕಾರಣ, ಪ್ರಾಸಂಗಿಕ ಮುಂತಾದ ಕೃತಿಗಳಲ್ಲಿ ಅವರು ಮಂಡಿಸಿರುವ ನವಚಾರಿತ್ರಿಕ ಚಳುವಳಿ, ವಸಾಹತೋತ್ತರ ವಿಮರ್ಶೆಯ ಮಾನದಂಡಗಳಲ್ಲಿ ಈ ಅಂಶ ಸ್ಪಷ್ಟವಾಗುತ್ತದೆ. ವರ್ತಮಾನದ ಸಾಹಿತ್ಯ ವಲಯದಲ್ಲಿ ಎರಡು ಮೂರು ದಶಕಗಳಿಂದ ಚರಿತ್ರೆಯಿಂದ ಕಥನಗಳನ್ನು ಬಗೆಯುವ ನಡೆಗಳು ಹೆಚ್ಚುತ್ತಿರುವುದನ್ನು ಅವರು ನವಚಾರಿತ್ರಿಕ ಚಳುವಳಿಯ ಕಾಲ ಎಂಬುದಾಗಿ ಕರೆದು ಸುದೀರ್ಘ ವಿಶ್ಲೇಷಣೆಗೊಳಪಡಿಸಿರುವುದು ಬಹಳ ಮಹತ್ವದ ಅಂಶ. ಆಧುನಿಕ ಸಾಹಿತ್ಯ ಮೀಮಾಂಸೆಗಳನ್ನು ಪರಿಚಯಿಸುವ ಉದ್ದೇಶದ ಸಾಹಿತ್ಯ ವಿಮರ್ಶೆ ಒಂದು ಪ್ರವೇಶಿಕೆ, ಭಾಷಾಂತರ ಅಧ್ಯಯನ ಒಂದು ಪ್ರವೇಶಿಕೆ, ಅನುವಾದ ವೈವಿಧ್ಯ, ಭಾಷಾಂತರ ವಿಮರ್ಶೆಯಂತಹ ಕೃತಿಗಳನ್ನು ಭಟ್ಟರು ರಚಿಸಿದ್ದಾರೆ. ಇವುಗಳ ಮೂಲಕ ಕನ್ನಡದಲ್ಲಿ ವಿಮರ್ಶೆಯ ಶಾಸ್ತ್ರೀಯ ಮತ್ತು ಪ್ರಾಯೋಗಿಕವಾದ ಅಧ್ಯಯನಕ್ಕೆ ಕೊಡುಗೆಗಳನ್ನು ನೀಡಿದ್ದು, ಹಲವು ವಿಶ್ವವಿದ್ಯಾನಿಲಯಗಳು ಅವುಗಳನ್ನು ಪರಾಮರ್ಶನ ಕೃತಿಗಳನ್ನಾಗಿ ಪರಿಗಣಿಸಿವೆ. ಜನಾರ್ದನ ಭಟ್ಟರು ಕನ್ನಡದ ಪ್ರಮುಖ ಅನುವಾದಕರಲ್ಲಿ ಒಬ್ಬರು. ಜಾಗತಿಕ ಸಾಹಿತ್ಯದಲ್ಲಿನ ಹಲವು ಮಹತ್ವದ ಕೃತಿಗಳನ್ನು ಅವರು ಕನ್ನಡಕ್ಕೆ ತಂದಿದ್ದಾರೆ. ಹಾಗೆಯೇ ಕನ್ನಡದ ಹಲವು ಕೃತಿಗಳನ್ನು ಇಂಗ್ಲಿಷಿಗೂ ಅನುವಾದಿಸಿದ್ದಾರೆ. ಕ್ಯಾಂಟರ್ಬರಿ ಕತೆಗಳು, ಪೀಟರ್ ಪ್ಯಾನ್ ಸಾಹಸಗಳು, ಮಕ್ಕಳ ಲೋಕದ ಕತೆಗಳು ಇತ್ಯಾದಿಗಳ ಮೂಲಕವಾಗಿ ಮಕ್ಕಳ ಸಾಹಿತ್ಯ ಕ್ಷೇತ್ರದಲ್ಲಿಯೂ ದುಡಿದಿದ್ದಾರೆ. ಕನ್ನಡದ ಹಲವು ಪತ್ರಿಕೆಗಳಲ್ಲಿ ಅಂಕಣಕಾರರಾಗಿ ಬರೆದ ಲೇಖನಗಳು ಸ್ವತಂತ್ರ ಕೃತಿಗಳಾಗಿ ಬೆಳಕು ಕಂಡಿದೆ. ಅವರ ಕನ್ನಡದ ಮೂಲಕ ಇಂಗ್ಲಿಷ್ ವಿದ್ಯಾರ್ಥಿ ಸ್ನೇಹಿ ಪುಸ್ತಕವಾಗಿದ್ದು ಈವರೆಗೆ ಇಪ್ಪತ್ತ ಮೂರು ಮುದ್ರಣಗಳನ್ನು ಕಂಡಿವೆ. ಕಾಂತಾವರ ಕನ್ನಡ ಸಂಘದ ಸಾಹಿತ್ಯ ಚಟುವಟಿಕೆಗಳಲ್ಲಿ ಸಕ್ರಿಯರಾಗಿದ್ದು, ನಾಡಿಗೆ ನಮಸ್ಕಾರ ಗ್ರಂಥಮಾಲಿಕೆಯ ಸಂಪಾದಕರಾಗಿ ಈವರೆಗೆ ಇನ್ನೂರ ಐವತ್ತೊಂಬತ್ತು ಕೃತಿಗಳನ್ನು ಸಂಪಾದಿಸಿದ್ದಾರೆ. ಜನಾರ್ದನ ಭಟ್ಟರು ತಮ್ಮ ಸೃಜನಶೀಲ ಕೃತಿಗಳಿಗಾಗಿ ವಸುದೇವ ಭೂಪಾಲಂ ದತ್ತಿ ಪ್ರಶಸ್ತಿ, ವರ್ಧಮಾನ ಪ್ರಶಸ್ತಿ, ಭಾರತೀ ಸುತ ದತ್ತಿ ಪ್ರಶಸ್ತಿ, ತರಂಗ ಕಾದಂಬರಿ ಸ್ಪರ್ಧೆಯ ಬಹುಮಾನ, ವಿಶುಕುಮಾರ್ ಪ್ರಶಸ್ತಿ, ಮಾಸ್ತಿ ಕಾದಂಬರಿ ಪುರಸ್ಕಾರ, ವ್ಯಾಸರಾಯ ಬಲ್ಲಾಳ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಸಂಶೋಧನೆ ಮತ್ತು ವಿಮರ್ಶಾ ಕ್ಷೇತ್ರದ ಕೊಡುಗೆಗಳಿಗಾಗಿ ವಿ ಎಂ ಇನಾಮದಾರ್ ಪ್ರಶಸ್ತಿ, ಶಿವರಾಮ ಕಾರಂತ ಪುರಸ್ಕಾರ, ಅಮ್ಮೆಂಬಳ ಪ್ರಶಸ್ತಿ, ಸಂಶೋಧನಾ ಮಹೋಪಾಧ್ಯಾಯ ಪ್ರಶಸ್ತಿ, ವೀಚಿ ಸಾಹಿತ್ಯ ಪುರಸ್ಕಾರಗಳಿಗೆ ಭಾಜನರಾಗಿದ್ದಾರೆ. ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆದ ಕಾರ್ಕಳ ತಾಲೂಕು ಸಾಹಿತ್ಯ ಸಮ್ಮೇಳನ ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಉಡುಪಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನಗಳ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಅವರಿಂದ ಕನ್ನಡ ಸಾರಸ್ವತ ಲೋಕಕ್ಕೆ ಇನ್ನಷ್ಟು ಕೊಡುಗೆಗಳು ಸಲ್ಲಲಿ, ಅವರ ಬಹುಮುಖಿ ಕಾಯಕಗಳಿಗೆ ಇನ್ನಷ್ಟು ಪ್ರಶಸ್ತಿ, ಕೀರ್ತಿ, ಪುರಸ್ಕಾರಗಳು ಅವರನ್ನು ಅರಸಿಕೊಂಡು ಬರಲಿ ಎಂದು ಹಾರೈಸುತ್ತಾ ಅವರ ಜೊತೆಗೆ ಅವರ ಸಾಧನೆ ಮತ್ತು ಒಲವು ನಿಲುವುಗಳ ಬಗ್ಗೆ ಮಾತನಾಡೋಣ. ನಮಸ್ಕಾರ ಸರ್. ನಿಮ್ಮ ತಂದೆ ತಾಯಿ, ಹುಟ್ಟು, ಬಾಲ್ಯ, ವಿದ್ಯಾಭ್ಯಾಸ, ವೃತ್ತಿಜೀವನದ ಬಗ್ಗೆ ಹೇಳಿ.
ನಮಸ್ಕಾರ ಡಾಕ್ಟರ್ ರವಿಶಂಕರ್ ಜಿ ಕೆ ಅವರೇ. ನಮ್ಮ ಆಕಾಶವಾಣಿ ಮಂಗಳೂರು ಇದರ ಎಲ್ಲ ಶ್ರೋತೃಗಳಿಗೂ ಕೂಡ ಹಾರ್ದಿಕ ನಮಸ್ಕಾರಗಳನ್ನು ತಿಳಿಸ್ತಾ, ನೀವು ನನ್ನ ಹುಟ್ಟು, ಬಾಲ್ಯ, ವಿದ್ಯಾಭ್ಯಾಸದ ಬಗ್ಗೆ ಸ್ವಲ್ಪ ದೊಡ್ಡ ಪ್ರಶ್ನೆಯನ್ನು ಕೇಳಿದಿರಿ. ಸ್ವಲ್ಪ ವಿವರವಾಗಿಯೇ ನಾನು ಇದಕ್ಕೆ ಉತ್ತರವನ್ನು ಕೊಡ್ತೇನೆ. ನಾನು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಮೇ ನಾಲ್ಕರಂದು ಹುಟ್ಟಿದವನು. ನಾನು ಹುಟ್ಟಿದ್ದು ನನ್ನ ತಾಯಿಯ ತವರು ಮನೆ ಪಡುಬಿದ್ರಿಯಲ್ಲಿ. ನನ್ನ ತಂದೆಯ ಹೆಸರು ಬಿ ಕೆ ನಾರಾಯಣ ಭಟ್ ಅಂತ, ತಾಯಿ ರತ್ನಮ್ಮ ಅಂತ. ಅವರಿಗೆ ಮದುವೆ ಆಗುವ ಮುಂಚೆ ಸುನಂದ ಅಂತ ಹೆಸರಿತ್ತು. ಅವರ ತಂದೆ ತಿರುವಾಂಕೂರು ಸಂಸ್ಥಾನದಲ್ಲಿ ರಾಜಪುರೋಹಿತರಾಗಿದ್ದವರು. ಅವರ ಮಗ ಅಂದರೆ ನನ್ನ ಸೋದರ ಮಾವ ಕೂಡ ರಾಜಪುರೋಹಿತ ಹರಿದಾಸ ಆಚಾರ್ಯ ಅಂತ. ಅವರು ಬಹಳ ದೊಡ್ಡ ಸಂಸ್ಕೃತ ವಿದ್ವಾಂಸರಾಗಿದ್ದರು ಮತ್ತು ಕನ್ನಡ ಪಂಡಿತ ಪರೀಕ್ಷೆಯನ್ನು ಪಾಸ್ ಮಾಡಿ ಒಂದು ಕನ್ನಡ ಪಂಡಿತ ವೃತ್ತಿಯನ್ನು ಕೂಡ ಅವರು ಮಾಡ್ತಿದ್ದರು. ನನ್ನ ಮೇಲೆ ಅವರ ಪ್ರಭಾವ ಸ್ವಲ್ಪ ಮಟ್ಟಿಗೆ ಇದೆ. ಅಂದರೆ ಅವರು ನನಗೆ ಬಾಲ್ಯದಲ್ಲಿಯೇ ಸಂಸ್ಕೃತ ಕಾವ್ಯ ಮೀಮಾಂಸೆ, ಸಂಸ್ಕೃತ ಕಾವ್ಯಗಳನ್ನೆಲ್ಲ ಅವರು ನನಗೆ ಪರಿಚಯ ಮಾಡಿಕೊಟ್ಟಿದ್ದರು. ಇನ್ನು ನನ್ನ ತಂದೆಯ ಊರು ಬೆಳ್ಮಣ್ಣು. ನಮ್ಮ ತಂದೆ ಬೆಳ್ಮಣ್ಣಲ್ಲಿ ಒಂದು ಹೋಟೆಲನ್ನು ನಡೆಸ್ತಾ ಇದ್ದರು. ನಮ್ಮ ತಂದೆಯ ಪೂರ್ವಜರು ಕೂಡ ಅವರು ದೊಡ್ಡ ಜ್ಯೋತಿಷ್ಯ ವಿದ್ವಾಂಸರೇ ಆಗಿದ್ದರು. ಇದು ಈ ಜ್ಯೋತಿಷ್ಯದ ಮೇಲಿನ ಆಸಕ್ತಿ ನಮ್ಮ ಅಣ್ಣ ರಾಮಚಂದ್ರ ಆಚಾರ್ಯ ಎನ್ನುವರಿಗೆ ಬಂತು. ಅವರು ಈಗ ಅವರ ವೃತ್ತಿಯನ್ನು ಜ್ಯೋತಿಷ್ಯವನ್ನಾಗಿ ಮಾಡಿಕೊಂಡು ಅವರು ಮೂಡುಬಿದಿರೆಯಲ್ಲಿ ಅವರು ಪ್ರಾಕ್ಟೀಸ್ ಮಾಡ್ತಾನೆ ಇದ್ದಾರೆ. ನಾನು ಕೂಡ ಜ್ಯೋತಿಷ್ಯವನ್ನು ನಮ್ಮ ಅಣ್ಣನ ಅವರಿಂದ ಸ್ವಲ್ಪ ಕಲಿತದ್ದು ಇದೆ. ಇದು ನಮ್ಮ ತಂದೆಯವರ ಪೂರ್ವಜರ ವಿಷಯದಲ್ಲಿ ಹೇಳುವುದಿದ್ರೆ. ಮತ್ತು ನಮ್ಮ ತಂದೆಯವರ ಕಾಲದಲ್ಲಿ ನಮಗೆ ಸ್ವಲ್ಪ ಬಡತನವೇ ಪ್ರಾಪ್ತಿಯಾಗಿತ್ತು ಅಂತ ಹೇಳ್ಬೋದು. ಅವರು ಆಂಧ್ರ ಪ್ರದೇಶದಲ್ಲಿ ಮತ್ತು ಬೆಂಗಳೂರಿನಲ್ಲಿ ಎಲ್ಲ ಹೋಟೆಲುಗಳಲ್ಲಿ ಕೆಲಸ ಮಾಡ್ತಾಯಿದ್ರು. ಆಮೇಲೆ ನಮ್ಮ ಊರಿಗೆ ಬಂದು ನಮ್ಮ ದೇವಸ್ಥಾನದಲ್ಲಿ ಶಾಂತಿ ಅನ್ನುವ ಒಂದು ಕೆಲಸ ಇದೆ, ಅದನ್ನು ಮಾಡ್ತಿದ್ದರು. ಮತ್ತು ಸ್ವಂತ ಹೋಟೆಲ್ ತೆರೆದರು. ಅವರು ನಮಗೆಲ್ಲರಿಗೂ ಭಾಳ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸಿದರು. ಅದು ಬಹಳ ಮುಖ್ಯ ಅಂತ ನನಗೆ ಅನ್ನಿಸ್ತದೆ. ನಾವು ಹನ್ನೆರಡು ಜನ ಮಕ್ಕಳು, ಎಂಟು ಜನ ಹುಡುಗಿಯರು ಮತ್ತು ನಾಲ್ಕು ಜನ ಹುಡುಗರು. ನಮಗೆಲ್ಲರಿಗೂ ಕೂಡ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸಿದ್ದೇ ನಮ್ಮ ತಂದೆಯವರ ಭಾಳ ದೊಡ್ಡ ಒಂದು ಸಾಧನೆ ಅಂತ ನಾನು ಭಾವಿಸಿದ್ದೇನೆ. ನಾನು ಬೆಳ್ಮಣ್ಣು ಮತ್ತು ನಂದಳಿಕೆ ನಿಮಗೆ ಗೊತ್ತಿರ್ಬೋದು, ಇದು ಅವಳಿ ಊರು ಅಂತ ಹೇಳ್ಬೋದು. ಮುದ್ದಣ್ಣನ ನಂದಳಿಕೆ ಇದೆಯಲ್ಲ, ಸೊ ನಾವು ಬೆಳ್ಮಣ್ಣಲ್ಲಿ ಇದ್ದರೂ ಕೂಡ ನಂದಳಿಕೆಯ ಪ್ರಾಥಮಿಕ ಶಾಲೆ ನಮಗೆ ಭಾಳ ಹತ್ತಿರ ಇದ್ದದ್ರಿಂದ ನನ್ನ ಪ್ರಾಥಮಿಕ ವಿದ್ಯಾಭ್ಯಾಸ ನಂದಳಿಕೆ ಬೋರ್ಡ್ ಹೈಯರ್ ಎಲಿಮೆಂಟರಿ ಶಾಲೆ ಅಂತ ಆಗ ನಾವು ಹೇಳ್ತಿದ್ದು, ಅಲ್ಲಿ ನಡೆಯಿತು. ಆಮೇಲೆ ಎಂಟರಿಂದ ಹನ್ನೆರಡರವರೆಗೆ ನಾನು ಬೆಳ್ಮಣ್ಣು ಸರಕಾರಿ ಪದವಿ ಪೂರ್ವ ಕಾಲೇಜು ಇದರ ವಿದ್ಯಾರ್ಥಿಯಾಗಿದ್ದೆ ನಾನು.
ಆಮೇಲೆ ಆಶ್ಚರ್ಯ ಅಂದರೆ ಇಲ್ಲಿಯೇ ನಾನು ಆಮೇಲೆ ಇಂಗ್ಲೀಷ್ ಉಪನ್ಯಾಸಕನಾಗಿ ಕೆಲಸ ಮಾಡಿದೆ ಮತ್ತು ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಇಲ್ಲಿಯೇ ಪ್ರಿನ್ಸಿಪಾಲ್ ಆಗಿ ನಾನು ಕೆಲಸ ಮಾಡಿ ನಾನು ನಿವೃತ್ತ ಆದದ್ದು. ಬೆಳ್ಮಣ್ಣಲ್ಲಿ ನಾನು ಪಿ ಯು ಸಿ ಮಾಡಿದ ಮೇಲೆ ಎಮ್ ಜಿ ಎಮ್ ಕಾಲೇಜಿಗೆ ಹೋಗಿ ಅಲ್ಲಿ ಇಂಗ್ಲೀಷ್ ಮೇಜರ್ ತಗೊಂಡು ಬಿ ಎ ಮಾಡಿದೆ. ಆಮೇಲೆ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲೀಷ್ ಎಮ್ ಎ ಮಾಡಿ ಸಾವಿರದ ಒಂಬೈನೂರ ಎಂಬತ್ತ ಎರಡು ಅದು. ಆಮೇಲೆ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ನಾನು ಇಂಗ್ಲೀಷ್ ಉಪನ್ಯಾಸಕನಾಗಿ ನಾನು ಕೆಲಸ ಮಾಡಿದೆ. ನಾನು ಮುಖ್ಯವಾಗಿ ಇಂಗ್ಲೀಷ್ ಎಮ್ ಎ ಮಾಡಿದವನು. ಆಮೇಲೆ ಕನ್ನಡ ಎಮ್ ಎಯನ್ನು ಕೂಡ ಮಾಡಿಕೊಂಡೆ, ಕನ್ನಡದಲ್ಲಿ ಪಿ ಎಚ್ ಡಿಯನ್ನು ಮಾಡಿಕೊಂಡೆ. ಸೊ ಇದು ನನ್ನ ವಿದ್ಯಾಭ್ಯಾಸದ ಬಗ್ಗೆ ಹೇಳುವುದಿದ್ದರೆ, ವಿದ್ಯಾಭ್ಯಾಸ ಮತ್ತು ಉದ್ಯೋಗ ನಂದು ಹೀಗೆ ನಡೆಯಿತು. ನನಗೆ ಸಾಹಿತ್ಯದಲ್ಲಿ ಸ್ವಲ್ಪ ಹೆಚ್ಚು ಆಸಕ್ತಿ ಇತ್ತು ಅದು. ಹಾಗಾಗಿ ನಮಗೆ ಸಾಹಿತ್ಯದಲ್ಲಿ ಬೋಧನೆ ಮಾಡುವಂಥ ಒಳ್ಳೊಳ್ಳೆ ಅಧ್ಯಾಪಕರು ಎಮ್ ಜಿ ಎಮ್ಮಲ್ಲಿ ಕೂಡ ಸಿಕ್ಕಿದರು. ಡಾಕ್ಟರ್ ಎನ್ ಟಿ ಭಟ್ ಅಂತ ಅವರು ದೊಡ್ಡ ಅನುವಾದಕರು, ಅವರು ನಮಗೆ ಇಂಗ್ಲೀಷ್ ಪ್ರಾಧ್ಯಾಪಕರಾಗಿ ಇದ್ದರು. ಪ್ರೊಫೆಸರ್ ಕೃಷ್ಣಪ್ಪ ಅಂತ ಇದ್ದರು, ಅವರು ಒಳ್ಳೆಯ ಸಾಹಿತ್ಯದ ಅಧ್ಯಾಪಕರು. ಆಮೇಲೆ ಅಂತೂ ಮೈಸೂರು ವಿಶ್ವವಿದ್ಯಾನಿಲಯದ ಇಂಗ್ಲೀಷ್ ಎಮ್ ಎ ವಿಭಾಗಕ್ಕೆ ಹೋದ ಮೇಲೆ ನನ್ನ ಸಾಹಿತ್ಯಿಕವಾದ ಅಧ್ಯಯನಕ್ಕೆ ಒಂದು ಹೊಸ ಒಂದು ಎತ್ತರವೇ ಸಿಕ್ಕಿಬಿಟ್ಟಿತು. ಅಲ್ಲಿ ಪ್ರೊಫೆಸರ್ you are ಅನಂತಮೂರ್ತಿಯವರು ನಮಗೆ ಎರಡೂ ವರ್ಷ ಪಾಠ ಮಾಡಿದ್ದಾರೆ. ಆಮೇಲೆ doctor B Damodar Rao, Polanki Ramamurthy, D A Shankar, professor H H Annaiah Gowda ಇತ್ಯಾದಿ ಭಾಳ ಒಳ್ಳೆಯ ಒಂದು ಅಧ್ಯಾಪಕ ವೃಂದ. ಅದು ಕೂಡ ಕನ್ನಡ ಸಾಹಿತ್ಯದಲ್ಲಿ ದೊಡ್ಡ ಕೆಲಸ ಮಾಡಿದವರೇ ಇವರೆಲ್ಲರೂ ಕೂಡ. ಅವರೆಲ್ಲ ನಮಗೆ ಅಧ್ಯಾಪಕರಾಗಿ ಸಿಕ್ಕಿದ್ದರಿಂದ ನನಗೆ ಕನ್ನಡ ಸಾಹಿತ್ಯ ಮತ್ತು ಇಂಗ್ಲೀಷ್ ಸಾಹಿತ್ಯ ಎರಡರಲ್ಲಿಯೂ ಕೂಡ ವಿಶೇಷವಾದ ಅಧ್ಯಯನ ಮಾಡಲಿಕ್ಕೆ, ಸಾಧನೆ ಮಾಡಲಿಕ್ಕೆ ಅಲ್ಲಿ ಪ್ರೇರಣೆ ನನಗೆ ಸಿಕ್ತು. ಇದು ನನ್ನ ವಿದ್ಯಾಭ್ಯಾಸ ಮತ್ತು ನನ್ನ ಕುಟುಂಬದ ಬಗ್ಗೆ ನಾನು ಹೇಳಬಹುದಾದ ಕೆಲವು ಮಾತುಗಳು.
ಪದವಿಯ ನಂತರ ನೀವು ಸಾಹಿತ್ಯದ ಬಗೆಗೆ ಹೆಚ್ಚು ಆಸಕ್ತಿಯಾದದ್ದನ್ನು ಹೇಳಿದಿರಿ ಸರ್. ಆದರೆ ನೀವು ಬಹುಶಃ ಬಾಲ್ಯದಲ್ಲಿಯೇ ನಿಮ್ಮ ಕತೆಗಳು ಕೂಡ ಪ್ರಕಟ ಆಗಿತ್ತು. ನಿಮಗೆ ಈ ಬಾಲ್ಯದಲ್ಲೇ ಸಾಹಿತ್ಯದಲ್ಲಿ ಆಸಕ್ತಿ ಹುಟ್ಟಲು ಮತ್ತು ಸಾಹಿತ್ಯ ರಚನೆಯಲ್ಲಿ ತೊಡಗಿಸಿಕೊಳ್ಳಲು ಈ ಪ್ರೇರಣೆ ಎಲ್ಲಿಂದ ಸಿಕ್ಕಿತ್ತು ಅಂತ ಹೇಳ್ಬೋದು?
ಸುಮಾರು ಏಳನೇ ತರಗತಿಯಲ್ಲಿ ಇರುವಾಗಲೇ ನಾನು ಕನ್ನಡ ಸಾಹಿತ್ಯವನ್ನು ಓದಲಿಕ್ಕೆ ಪ್ರಾರಂಭ ಮಾಡಿದ್ದೆ. ಇದಕ್ಕೆ ಪ್ರೇರಣೆ ಅಂದರೆ ನಮ್ಮ ಇಬ್ಬರು ಅಣ್ಣಂದಿರು, ಅವರ ಬಗ್ಗೆ ನಾನು ಹೇಳಲೇಬೇಕಾಗಿದೆ. ಯಾವ ಅಧ್ಯಾಪಕರಿಗಿಂತಲೂ ಮುಂಚೆಯೇ ನನಗೆ ನಮ್ಮ ಮನೆಯಲ್ಲಿಯೇ ಒಂದು ಸಾಹಿತ್ಯದ ಒಂದು ದೀಕ್ಷೆ ಸಿಕ್ಕಿಬಿಟ್ಟಿತ್ತು. ನಮ್ಮ ಅಣ್ಣ ರಾಮಚಂದ್ರ ಆಚಾರ್ಯ ಅಂತ, ಅವರು ಮೈಸೂರಿನ ರೀಜನಲ್ ಕಾಲೇಜಿನಲ್ಲಿ ಅವರು ಕಲಿತು ಮೂಡುಬಿದಿರೆಯ ಜೈನ್ ಪದವಿ ಪೂರ್ವ ಕಾಲೇಜಿನಲ್ಲಿ ಅವರು ಕಾಮರ್ಸ್ ಉಪನ್ಯಾಸಕರಾಗಿ ಇದ್ದವರು.
ಅವರು ಅಲ್ಲಿ ಮೈಸೂರಿನಲ್ಲಿ ಕಲಿಯುವಾಗ ರೀಜನಲ್ ಕಾಲೇಜಿನಲ್ಲಿ ಭೈರಪ್ಪನವರು, ಅನಂತಮೂರ್ತಿಯವರು, ರಾಜೀವ್ ತಾರನಾಥ್ ಇಂತಹ ಭಾಳ ಘಟಾನುಘಟಿಗಳು ಅಲ್ಲಿ ಅಧ್ಯಾಪಕರಾಗಿದ್ದರು. ಹಾಗಾಗಿ ಅವರಿಗೆ ಸಾಹಿತ್ಯದ ಓದು ಮತ್ತು ಸಾಹಿತ್ಯದ ಆಸಕ್ತಿ ಬೆಳೆಯಿತು. ಅವರು ರಜಾ ದಿನಗಳಲ್ಲಿ ಬರುವಾಗ ಭಾಳ ಒಳ್ಳೆಯ ಸಾಹಿತ್ಯ ಕೃತಿಗಳನ್ನೆಲ್ಲ ನಮಗೆ ತಂದು ಓದಿಸ್ತಾ ಇದ್ದರು. ನಾನು ಆಗ ಏಳನೇ ತರಗತಿಯಲ್ಲೆಲ್ಲ ಇದ್ದೆ. ಸೊ ಆಗಲೇ ನಾನು ಕನ್ನಡ ಸಾಹಿತ್ಯದ ಒಳ್ಳೆಯ ಕೃತಿಗಳನ್ನು ಓದಲಿಕ್ಕೆ ನಾನು ಪ್ರಾರಂಭ ಮಾಡಿದೆ. ಆಮೇಲೆ ನಮ್ಮ ಎರಡನೇ ಅಣ್ಣ ಬಿ ಸೀತಾರಾಮ್ ಭಟ್ ಅಂತ, ಅವರು ಕೂಡ ಒಳ್ಳೆಯ ಕತೆಗಾರ ಮತ್ತು ಚಾರಣ ಲೇಖನಗಳನ್ನು, ಇತಿಹಾಸದ ಲೇಖನಗಳನ್ನೆಲ್ಲ ಬರೆದವರು. ಅವರು ಹಿಸ್ಟ್ರಿ ಉಪನ್ಯಾಸಕರಾಗಿ ಅವರು ಕೆಲಸ ಮಾಡಿ ಅವರು ನಿವೃತ್ತಿ ಪಡೆದಿದ್ದಾರೆ. ಅವರು ಉಡುಪಿಯ ಪೂರ್ಣಪ್ರಜ್ಞಾ ಕಾಲೇಜಿನಲ್ಲಿ ಅವರು ವಿದ್ಯಾರ್ಥಿಯಾಗಿದ್ದಾಗ ಅವರಿಗೆ ಚಂದ್ರಶೇಖರ ಕಂಬಾರ, ಆಮೇಲೆ ಗೋಪಾಲಕೃಷ್ಣ ಅಡಿಗ ಇಂಥ ಒಳ್ಳೊಳ್ಳೆಯ ಸಾಹಿತಿಗಳು ಅವರಿಗೂ ಕೂಡ ಪ್ರಾಧ್ಯಾಪಕರಾಗಿದ್ದರು. ಹಾಗಾಗಿ ಸೀತಾರಾಮ್ ಭಟ್ ಕೂಡ ಅವರದ್ದೇ ಆದ ರೀತಿಯಲ್ಲಿ ನನಗೆ ಒಂದು ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಅವರಿಗೆ ಕುವೆಂಪು, ಪೂರ್ಣಚಂದ್ರ ತೇಜಸ್ವಿ ಎಲ್ಲ ಭಾಳ ಇಷ್ಟದ ಲೇಖಕರು. ಅವರು ಆ ಕುವೆಂಪು ಅವರ ಕೃತಿಗಳನ್ನು, ತೇಜಸ್ವಿ ಅವರ ಕೃತಿಗಳನ್ನು, ಕಾರಂತರ ಕೃತಿಗಳನ್ನೆಲ್ಲ ತಂದು ನಮಗೆ ಓದಿಸ್ತಿದ್ದರು. ಹಾಗಾಗಿ ನಾನು ಹತ್ತನೇ ತರಗತಿಗೆ ಬರುವ ವೇಳೆಗೆ ನಾನು ಕನ್ನಡದ ಮಾಸ್ತಿ, ಕಾರಂತ, ಅನಂತಮೂರ್ತಿ, ಪೂರ್ಣಚಂದ್ರ ತೇಜಸ್ವಿ, ಲಂಕೇಶ್ ಇಂತಹ ಭಾಳ ಮುಖ್ಯ ಲೇಖಕರನ್ನೆಲ್ಲ ನಾನು ಹತ್ತನೇ ತರಗತಿಯ ಒಳಗೆ ನಾನು ಓದಿ ಬಿಟ್ಟಿದ್ದೆ. ಆಮೇಲೆ ಅವರು ನನಗೆ ಬರೀಲಿಕ್ಕೆ ಕೂಡ ಮಾರ್ಗದರ್ಶನ ನೀಡ್ತಿದ್ರು. ನಾನು ಸಣ್ಣ ಕಥೆಗಳನ್ನು ಕೂಡ ಹತ್ತನೇ ತರಗತಿಯಲ್ಲಿ ಬರೀತಿದ್ದೆ. ಅದು ಮಕ್ಕಳ ಕತೆ ಅಲ್ಲ, ದೊಡ್ಡವರು ಓದುವ ಸಣ್ಣ ಕಥೆಯನ್ನೇ ನಾನು ಆಗ ಬರೀತಿದ್ದೆ. ನನ್ನ ಮೊದಲನೆಯ ಸಣ್ಣ ಕತೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಾನು ಹತ್ತನೇ ತರಗತಿಯಲ್ಲಿರುವಾಗ ಸುಧಾ ವಾರಪತ್ರಿಕೆಯಲ್ಲಿ ಪ್ರಕಟ ಆಯ್ತದು. ಅದು ದೊಡ್ಡವರು ಓದುವ ಸಮಾಜ ವಿಮರ್ಶೆಯ ಕಥೆಯಾಗಿತ್ತದು, ಪೊಲೀಸರು ಅಂತ ಅದರ ಹೆಸರು. ಸೊ ಇಲ್ಲಿ ಇನ್ನೊಂದು ನಾನು ಮಾತು ಹೇಳಬೇಕು. ನಾವು ನಮ್ಮ ತಂದೆಯವರ ಹೋಟೆಲ್ ಇದೆಯಲ್ಲ, ಅದು ನಮ್ಮ ಊರಿನ ಬೆಳ್ಮಣ್ಣು ಅನ್ನೋದು ನನ್ನ ಊರು, ಕಾರ್ಕಳ ತಾಲೂಕಿನ ಊರು ಅದು. ಆ ಊರಿನ ಕೇಂದ್ರವಾಗಿತ್ತು ನಮ್ಮ ಹೋಟೆಲ್. ಅಂದರೆ ಅದು ಎಷ್ಟು ಕೇಂದ್ರ ಅಂತಂದರೆ ಅಲ್ಲಿ ಬೆಳಗಿನ ಹೊತ್ತು ಸಾಮಾನ್ಯ ಒಂದು ಐವತ್ತು ಅರುವತ್ತು ಜನ ಮೇಸ್ತ್ರಿಗಳು, ಆಮೇಲೆ ಲಾರಿಯ ಲೋಡರುಗಳು, ಕೆಲಸಕ್ಕೆ ಹೋಗುವವರು, ರೈತರು ಎಲ್ಲರೂ ಬಂದು ಅಲ್ಲಿ, ಅಧ್ಯಾಪಕರು, ಎಲ್ಲ ಥರದ ಜನಗಳು ಬಂದು, ಭಾಳ ದೊಡ್ಡ ಹೋಟೆಲ್ ಅದು. ಅಲ್ಲಿ ಬಂದು ಅವರು ಬಂದು ಅಲ್ಲಿ ಆರಾಮಾಗಿ ಚರ್ಚೆ ಮಾಡೋದು, ಮಾತಾಡೋದು. ಆಮೇಲೆ ಮತ್ತೆ ಸಂಜೆ ಹೊತ್ತಿಗೆ ಎಲ್ಲ ಕೆಲಸ ಬಿಟ್ಟು ಹೋಗುವವರು ಕೂಡ ಅಲ್ಲಿಗೆ ಬಂದು ಉಪಹಾರವನ್ನು ಸೇವಿಸಿ ಅವರು ಹೋಗ್ತಿದ್ದರು. ಮತ್ತು ಆ ಕಾಲದ ಒಂದು ವಿರಾಮದ ಕಾಲ ಅದು. ಅವರು ಅಲ್ಲಿ ತಕ್ಷಣ ಹೋಗ್ತಾನೂ ಇರಲಿಲ್ಲ, ಅಲ್ಲೇ ಕೂತು ಅವರು ತುಂಬ ಚರ್ಚೆಗಳನ್ನು ಎಲ್ಲ ಮಾಡ್ತಿದ್ದರು. ಇದರಿಂದಾಗಿ ನನಗೆ ಆ ಊರಿನ ರಾಜಕೀಯ, ಆ ಊರಿನ ಜನಗಳ ವರ್ತನೆ, ಆಮೇಲೆ ಅವರ ಸಮಸ್ಯೆಗಳು, ಇದೆಲ್ಲವೂ ಕೂಡ ಬಾಲ್ಯದಲ್ಲಿಯೇ ನನಗೆ ನಮ್ಮ ಹೋಟೆಲ್ನ ಮೂಲಕ ನನಗೆ ಗೊತ್ತಾಗ್ತಾ ಬಂತು. ಹಾಗಾಗಿ ನಾನು ಹತ್ತನೇ ತರಗತಿಯಲ್ಲಿ ಅಂಥ ಕತೆಗಳನ್ನು ನಾನು ಬರೀಲಿಕ್ಕೆ ಪ್ರಾರಂಭ ಮಾಡಿದೆ. ಆಮೇಲೆ ನಮ್ಮ ಅಣ್ಣಂದಿರ ಪ್ರಭಾವದಿಂದ ನೀನು ಇಂಗ್ಲೀಷ್ ಸಾಹಿತ್ಯವನ್ನು ಓದು ಅಂತ ಅವರು ಮೊದಲೇ ನನಗೆ ಮಾರ್ಗದರ್ಶನ ನೀಡಿದ್ದರಿಂದ ನಾನು ವಿಜ್ಞಾನ ವಿಭಾಗಕ್ಕೆ ಹೋಗಲಿಲ್ಲ ನಾನು. ಯಾಕಂದರೆ ನಾನು ಆ ನಮ್ಮ ಸಂಸ್ಥೆಗಳಲ್ಲಿ ನಾನು ಯಾವತ್ತೂ ಕೂಡ ನಾನು ಮೊದಲನೇ ಸ್ಥಾನವನ್ನು ಯಾವರಿಗೂ ಕೂಡ ಬಿಟ್ಟುಕೊಟ್ಟವನಲ್ಲ. ನಾನು ಇಂಜಿನಿಯರು ಅಥವಾ ವೈದ್ಯನೋ ಆಗಬಹುದಿತ್ತು. ಆದರೂ ನಮ್ಮ ಅಣ್ಣಂದಿರ ಪ್ರೇರಣೆಯಿಂದ ನಾನು ಇಂಗ್ಲೀಷ್ ಸಾಹಿತ್ಯವನ್ನು ಓದಬೇಕು ಅಂತ ಮೊದಲಿಂದಲೂ ನಿರ್ಧಾರ ಮಾಡಿದ್ದರಿಂದ ನಾನು ಈ ಬರವಣಿಗೆ ಮತ್ತು ಸಾಹಿತ್ಯದ ಅಧ್ಯಯನದ ಒಂದು ಮಾರ್ಗದಲ್ಲಿಯೇ ಮುಂದೆ ಹೋಗಿ ನಾನು ಎಮ್ ಜಿ ಎಮ್ ಕಾಲೇಜಿಗೆ ಹೋಗಿ ಮತ್ತೆ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲೀಷ್ ಎಮ್ ಎ ಮಾಡಿಕೊಂಡು ಬಂದೆ. ಇದು ಹೀಗೆ ನನಗೆ ಸಾಹಿತ್ಯದ ಪ್ರೇರಣೆ ಆದದ್ದು ನಮ್ಮ ಅಣ್ಣಂದಿರಿಂದ ಅಂತ.
ನಿಮಗೆ ಬಾಲ್ಯದಲ್ಲಿ ಸಿಕ್ಕಂತಹ ಸಾಹಿತ್ಯಾತ್ಮಕ ವಾತಾವರಣದ ಬಗ್ಗೆ ಹೇಳಿದರೆ, ಇಂದಿನ ಮಕ್ಕಳಿಗೆ ಈ ಸಾಹಿತ್ಯಾತ್ಮಕ ವಾತಾವರಣ ಲಭ್ಯ ಆಗ್ತಾ ಇಲ್ಲ ಅಂತ ನಿಮಗೆ ಅನ್ನಿಸ್ತದೆ, ಅಥವಾ ಯುವ ತಲೆಮಾರು ಸಾಹಿತ್ಯದಿಂದ ಈಗ ವಿಮುಖ ಆಗ್ತಾ ಇದೆಯೇ?
ಇದು ಒಂದು ಒಳ್ಳೆಯ ಪ್ರಶ್ನೆ. ಆದರೆ ಅದಕ್ಕಿಂತ ಮುಂಚೆ ನನಗೆ ನಮ್ಮ ಅಪ್ಪ ಮತ್ತು ಅಮ್ಮನಿಗೂ ಕೂಡ ಸಾಹಿತ್ಯದಲ್ಲಿ ಭಾಳ ದೊಡ್ಡ ಆಸಕ್ತಿ ಇತ್ತದು. ಅದನ್ನು ಹೇಳಿಬಿಡಬೇಕು. ನಮ್ಮ ಅಮ್ಮ ಪಂಚಾಯತ್ ಲೈಬ್ರರಿಯಿಂದ ಕಾದಂಬರಿಗಳನ್ನು ತಂದು ಅದು ವಾರಕ್ಕೆ ಎರಡು ಕಾದಂಬರಿಗಳನ್ನು ಅವರು ಓದ್ತಿದ್ದರು. ನಮ್ಮ ತಂದೆಯವರಿಗೂ ಕೂಡ ತುಂಬ ಈ ಸಾಮಾಜಿಕ ವಿಚಾರಗಳಲ್ಲಿ ಅವರ ಆಸಕ್ತಿ ಭಾಳ ತುಂಬ ಜಾಸ್ತಿ ಇತ್ತು. ರಾಜಕೀಯ ವಿಚಾರಗಳಲ್ಲಿ ಅವರು ತುಂಬ ಪ್ರಬುದ್ಧತೆ ಇತ್ತು. ಅವರು ಅಲ್ಲಿ ಆ ದಿನಗಳಲ್ಲಿ ನಮಗೆ ನವಭಾರತ ಅಂತ ಪತ್ರಿಕೆ ನಮಗೆ ಬರ್ತಿತ್ತು. ಆಮೇಲೆ ಸ್ವಲ್ಪ ಸಮಯದ ನಂತರ ಅದು ಉದಯವಾಣಿ ಬರಲಿಕ್ಕೆ ಶುರುವಾಯಿತು, ನವಭಾರತ ನಿಂತು ಹೋಯಿತು. ಆದರೆ ಅದರ ಜೊತೆಗೆ ಅವರು ಕನ್ನಡ ಪ್ರಭಾವವನ್ನು ತರಿಸ್ತಿದ್ರು. ಅದು ಮಂಗಳೂರಿನಿಂದ ನಮ್ಮ ಊರಿಗೆ, ನಮ್ಮ ತಂದೆಯವರಿಗೆ ಮಾತ್ರ ಬರ್ತಿತ್ತು. ಆ ನವಭಾರತ ಪತ್ರಿಕೆಯಲ್ಲಿ ವಿಶುಕುಮಾರ್ ಅವರದ್ದು ಧಾರಾವಾಹಿಗಳೆಲ್ಲ ಬರ್ತಿದ್ದವು. ಆಮೇಲೆ ಟಾರ್ಜಾನ್ ಅಂತ ಒಂದು ಕಾರ್ಟೂನ್ ಸ್ಕ್ರಿಪ್ಟ್ ಬರ್ ಒಂದು ಸ್ಟ್ರಿಪ್ ಬರ್ತಾಯಿತ್ತು. ಇದನ್ನೆಲ್ಲ ನಾನು ಸುಮಾರು ಹೈಸ್ಕೂಲ್ ದಿನಗಳಿಂದಲೇ ನಾನು ಓದಿಕೊಂಡು ಬೆಳೆದವನು ನಾನು. ಆ ಕನ್ನಡಪ್ರಭದ ಧಾರಾವಾಹಿಗಳು ನನ್ನನ್ನು ಎಷ್ಟರ ಮಟ್ಟಿಗೆ ಹಿಡಿದು ಇಟ್ಟಿದ್ದವು ಅಂತಂದರೆ, ನಾನು ಹನ್ನೆರಡು ಗಂಟೆಗೆ ಅದು ಆ ಪತ್ರಿಕೆ ಮಂಗಳೂರಿಂದ ಬಂದು ಎಲ್ಲಿಯ ಒಂದು ಪೇಟೆಯಲ್ಲಿ ಅಂಗಡಿಯಲ್ಲಿ ಇರ್ತಿತ್ತು. ನಾನು ಮಧ್ಯಾಹ್ನಕ್ಕೆ ಊಟಕ್ಕೆ ಬಂದವನು. ನಾನು ಬೇಗ ಊಟ ಮಾಡಿ ಆ ಪೇಟೆಗೆ ಓಡಿ ಹೋಗಿ ಆ ಧಾರಾವಾಹಿಯನ್ನು ಮುಂದೆ ಓದಬೇಕಂತ, ಮತ್ತು ಮಧ್ಯಾಹ್ನ ಮೇಲೆ ಮತ್ತೆ ಶಾಲೆಗೆ ಹೋಗಬೇಕು. ಆ ನಡುವೆ ನಾನು ಪೇಟೆಗೆ ಓಡಿ ಹೋಗಿ ಆ ಕನ್ನಡಪ್ರಭ ಪತ್ರಿಕೆಯನ್ನು ಮನೆಗೆ ತರುವಾಗಲೇ ನಾನು ಅದನ್ನು ದಾರಿಯಲ್ಲಿ ಓದಿ ಓದಿಕೊಂಡು ಬಂದು ಓದಿಕೊಂಡು ನಡ್ಕೊಂಡು ನಡ್ಕೊಂಡು ಅದನ್ನು ಓದಿ ಮನೆಯಲ್ಲಿ ಇಟ್ಟು ನಾನು ಮತ್ತೆ ಶಾಲೆಗೆ ಹೋಗ್ತಿದ್ದೆ. ಹಾಗಾಗಿ ನನ್ನ ಸಾಹಿತ್ಯದ ಮೇಲಿನ ಒಂದು ಪ್ರೀತಿಗೆ ನಮ್ಮ ತಂದೆ ಮತ್ತು ತಾಯಿಯವರು ಕೂಡ ಕಾರಣ. ನಮ್ಮ ಮನೆಯಲ್ಲಿಯೇ ಒಂದು ಸಾಹಿತ್ಯಿಕವಾದ ವಾತಾವರಣ ಇತ್ತು ಅಂತ ಅನ್ನೋದು ನನಗೆ ಇವತ್ತು ಭಾಳ ಹೆಮ್ಮೆಯ ವಿಚಾರವಾಗಿ ಕಾಣ್ತದೆ. ಈಗ ನಿಮ್ಮ ಪ್ರಶ್ನೆಗೆ ಪೂರಕವಾಗಿ ನಾನಿದನ್ನು ಹೇಳಿದೆ. ಈಗ ನನಗೆ ಸಿಕ್ಕಂಥ ಒಂದು ವಾತಾವರಣ ಈಗಿನ ವಿದ್ಯಾರ್ಥಿಗಳಿಗೆ ಇಲ್ಲ ಅನ್ನೋದನ್ನು ನೀವು ನನ್ನ ಗಮನಕ್ಕೆ ತಂದರೆ ಅದು ಸತ್ಯ ಕೂಡ, ಬಹಳ ಮುಖ್ಯವಾದ ಅದು ಪ್ರಶ್ನೆ ಅದು. ಈಗ ಎಲ್ಲ ವಿದ್ಯಾರ್ಥಿಗಳಿಗೆ ಕೂಡ ಅಥವಾ ಎಲ್ಲ ಮಕ್ಕಳಿಗೆ ಕೂಡ ನನಗೆ ಸಿಕ್ಕಿದ ಒಂದು ವಾತಾವರಣ ಮನೆಯಲ್ಲೇ ಸಿಗುವುದಿಲ್ಲ. ಆದರೆ ಶಾಲೆಯಲ್ಲಿ ಅದು ಖಂಡಿತವಾಗಿ ಸಿಗಬೇಕು, ಆದರೆ ಸಿಗ್ತಾ ಇಲ್ಲ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಕೂಡ ಅಂಥ ಒಂದು ಸಾಹಿತ್ಯದ ಅಭಿರುಚಿ ಹುಟ್ಟಿಸುವ ಒಂದು ಶಿಕ್ಷಣ ವ್ಯವಸ್ಥೆ ನಮ್ಮಲ್ಲಿಲ್ಲ. ಈಗ ನೋಡಿ, ನಮ್ಮ ಯಾವುದೇ ದೊಡ್ಡ ಸಾಹಿತಿಗಳನ್ನು ನೀವು ಕೇಳಿದರೆ ಅವರು ತಮಗೆ ಸಾಹಿತ್ಯದಲ್ಲಿ ಪ್ರೇರಣೆ ಸಿಕ್ಕಿದ್ದು ನಮ್ಮ ಯಾವುದೋ ಒಂದು ಅಧ್ಯಾಪಕರಿಂದ ಅಥವಾ ಶಾಲೆಯಲ್ಲಿ ವಾಲ್ ಮ್ಯಾಗಝೀನಿಗೆ ನಾನು ಬರೀತಿದ್ದೆ, ಹಾಗಾಗಿ ನನಗೆ ಸಾಹಿತ್ಯದಲ್ಲಿ ಪ್ರೇರಣೆ ಸಿಕ್ತು, ಇಂಥ ಮಾತುಗಳನ್ನು ಹೇಳುವುದನ್ನು ನೀವು ಕೇಳಿರ್ಬೋದು. ಆದರೆ ಅಂಥ ಅಧ್ಯಾಪಕರು ನಮ್ಮ ನಾಡಿನ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಸಿಗ್ತಾ ಇಲ್ಲ. ಸಿಗಬೇಕಲ್ವ ಅದು. ಹಾಗಾಗಿ ಸಿಕ್ ಸಿಗುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಅದು ಬೆಳೀಬೇಕು.
ಹೌದು,
ಅದಕ್ಕೆ ನಮ್ಮ ಶಿಕ್ಷಣ ಇಲಾಖೆ ಅದನ್ನು ಮಾಡಬೇಕು ಅಂತ ನನಗೆ ಕಾಣ್ತದೆ. ಅಂಥ ಒಂದು ವಾತಾವರಣ ಬೆಳೀಬೇಕು.
ಒಳ್ಳೆಯದು ಸರ್. ಈಗ ನೀವು ಮನೆಯಲ್ಲಿ ಸಿಕ್ಕಂತಹ ಸಾಹಿತ್ಯಾತ್ಮಕ ವಾತಾವರಣ ಮತ್ತು ಶಾಲೆಯಲ್ಲಿ ಶೈಕ್ಷಣಿಕವಾಗಿ ಸಿಕ್ಕಂತಹ ಸಾಹಿತ್ಯಾತ್ಮಕ ವಾತಾವರಣದ ಬಗ್ಗೆ ಹೇಳಿದ್ದೀರಿ ಸರ್. ಈಗ ನೀವು ಇಂಗ್ಲಿಷ್ ಸಾಹಿತ್ಯ ಮತ್ತು ಕನ್ನಡ ಸಾಹಿತ್ಯ ಎರಡೂ ವಿಷಯಗಳಲ್ಲಿಯೂ ಕೂಡ ಗಂಭೀರವಾಗಿ ಅಭ್ಯಾಸವನ್ನು ಮಾಡಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದೀರಿ. ಆದರೆ ನೀವು ಕೆಲಸ ಮಾಡಿದ್ದು ಪದವಿ ಪೂರ್ವ ವಿದ್ಯಾಲಯಗಳಲ್ಲಿ ಇಂಗ್ಲಿಷ್ ಉಪನ್ಯಾಸಕರಾಗಿ ಕೆಲಸ ಮಾಡಿದ್ದೀರಿ. ಸಾಹಿತಿಯಾಗಿ ಇಂಗ್ಲಿಷಿಗಿಂತ ಹೆಚ್ಚು ನೀವು ಕನ್ನಡದಲ್ಲಿ ತೊಡಗಿಸಿಕೊಂಡಿದ್ದೀರಿ. ಸಾಹಿತ್ಯ ಸೇವೆಗೆ ನಿಮಗೆ ಜಾಗತಿಕ ಭಾಷೆಗಿಂತ ಕನ್ನಡವೇ ಹೆಚ್ಚು ಆಪ್ತವಾದ ಬಗೆ ಹೇಗೆ ಸರ್?
ಸರ್, ನಾನು ಆಗಲೇ ಹೇಳಿದಾಗೆ ನನಗೆ ಕನ್ನಡ ಸಾಹಿತ್ಯದಲ್ಲಿಯೇ ಹೆಚ್ಚು ಆಸಕ್ತಿ ಇದ್ದದ್ರಿಂದ ನಾನು ಇಂಗ್ಲೀಷ್ ಎಮ್ ಎ ಮಾಡಿದ್ದು ಕೂಡ ಕನ್ನಡ ಸಾಹಿತ್ಯದಲ್ಲಿ ನಾನು ಸ್ವಲ್ಪ ಕೆಲಸ ಮಾಡಬೇಕು. ಇದಕ್ಕೆ ಇಂಗ್ಲೀಷ್ ಸಾಹಿತ್ಯದ ಅಧ್ಯಯನ ಒಂದು ಜಾಗತಿಕವಾಗಿ ಸಾಹಿತ್ಯ ಲೋಕ ಹೇಗಿದೆ ಅಂತ ಗೊತ್ತಾಗ್ತದೆ ಇಂಗ್ಲೀಷ್ ಸಾಹಿತ್ಯವನ್ನು ಓದಿದರೆ. ಆದ ಕಾರಣ ನಾನು ಇಂಗ್ಲೀಷ್ ಎಮ್ ಎ ಮಾಡಿದೆ. ನಾನು ಇಂಗ್ಲೀಷ್ ಎಮ್ ಎ ಮಾಡಿದ ಕಾರಣ ನಾನು ಇಂಗ್ಲೀಷ್ ಉಪನ್ಯಾಸಕನಾಗಿ ನಾನು ಸೇರಿದೆ. ಸೊ ಅದು ಪಿ ಯು ಸಿ ವಿಭಾಗದಲ್ಲಿ ಸೇರಿದೆ. ಅದು ಪಿ ಯು ಸಿ ವಿಭಾಗದಲ್ಲಿ ಸೇರಿದ್ದರಿಂದ ನಾನು ಯಾವುದೋ ಬೇರೆ ಅಧ್ಯಾಪಕನಾಗಿ, ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಂತಂದರೆ ಅದು ಸಾಮಾನ್ಯವಾಗಿ ಕನ್ನಡ ಮಾಧ್ಯಮದ ಮಕ್ಕಳೇ ಬರುವುದು. ನಾವು ನಾವು ಹೆಚ್ಚಾಗಿ ಇಂಗ್ಲೀಷಲ್ಲಿ ಮಾತಾಡ್ತೇವೆ ಅಂತಲೂ ಹೇಳುವಾಗಿಲ್ಲ ಅದು.
ಹೌದು ಹೌದು.
ಆದರೆ ನಾನು ಭಾಷೆಯನ್ನು ಹೆಚ್ಚು ಕಲಿಸಬೇಕಾಯಿತು ಅಲ್ಲಿ. ಹಾಗಾಗಿ ಸಾಹಿತ್ಯವನ್ನು ಬೋಧನೆ ಮಾಡಲಿಕ್ಕೆ ನನಗೆ ಅವಕಾಶ ಪಿ ಯು ಸಿ ವಿಭಾಗದಲ್ಲಿ ಇರಲಿಲ್ಲ. ಅಂದರೆ ಸಾಹಿತ್ಯವನ್ನು ಬೋಧನೆ ಮಾಡುವ ಅವಕಾಶವು ನನಗೆ ಮುಂದೆ ಸಿಕ್ಕಿತು, ಮತ್ತು ಅದನ್ನು ಮಾತಾಡುವ.
ಹಾಂ ಸರ್.
ಆದರೆ ನನಗೆ ಇಂಗ್ಲೀಷ್ ಎಮ್ ಎ ಮಾಡುವ ಉದ್ದೇಶ ಮಾತ್ರ ಕನ್ನಡ ಸಾಹಿತ್ಯದಲ್ಲಿ ಕೆಲಸ ಮಾಡಬೇಕು ಅಂತಲೇ ಇದ್ದದ್ದು. ಅಂದರೆ ಹಾಗಾಗಿ ನೀವು ಹೇಳಿದಾಗೆ ನನ್ನ ಉದ್ಯೋಗ ಒಂದು ಕಡೆ ಆಯಿತು, ಆಮೇಲೆ ನಾನು ಮಾಡ್ತಿದ್ದ ನನ್ನ ಪ್ರವೃತ್ತಿ ಇನ್ನೊಂದು ಕಡೆ ಆಯಿತು. ನಾನು ಸದಾಕಾಲ ಮತ್ತೆ ನಮಗೆ ಸ್ವಲ್ಪ ಹೆಚ್ಚು ಕೆಲಸದ ಒತ್ತಡ ಇರಲಿಲ್ಲ.
ಹೌದು ಹೌದು
ಈಗ ನೀವೆಲ್ಲ ಡಿಗ್ರಿ ಕಾಲೇಜಿನಲ್ಲಿ ಪಾಠ ಮಾಡುವವರಿಗೆ ಯು ಜಿ ಸಿ ಮಾನದಂಡಗಳಿಗೆ ಅನುಸಾರವಾಗಿ ನೀವು ಸಾಕಷ್ಟು ಕೆಲಸಗಳನ್ನು ಹೆಚ್ಚು ಮಾಡಬೇಕು ಅಂತ ನನಗೆ ತಿಳಿದಿದೆ.
ಹೌದು
ಆದರೆ ನಾವು ಸ್ವಲ್ಪ ಸಣ್ಣ ವಿದ್ಯಾಲಯದಲ್ಲಿ ಇದ್ದದ್ರಿಂದ ಮತ್ತು ನನಗೆ ಆ ಇಂಗ್ಲೀಷ್ ಪಾಠವನ್ನು ಮಾಡಲಿಕ್ಕೆ ತುಂಬ ತಯಾರಿಯನ್ನು ಬೇಕಿಲ್ಲದೆ ಇದ್ದದ್ರಿಂದ ನಾನು ಬೇರೆ ಸಮಯದಲ್ಲಿ ನಾನು ಕನ್ನಡ ಸಾಹಿತ್ಯವನ್ನು ಓದಿಕೊಂಡು ಬರೆದುಕೊಂಡು ಎಲ್ಲ ಇರುವಂಥ ಒಂದು ಅವಕಾಶ ಇತ್ತು.
ಹೌದು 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 ಅದೇ ಅದೇ
ಹಾಗಾಗಿ ನಾನು ನನ್ನ ಉದ್ಯೋಗಕ್ಕೂ ನಾನು ಮಾಡುವ ನನ್ನ ಬರವಣಿಗೆ ಮತ್ತು ನನ್ನ ಓದು ಇದಕ್ಕೂ ಏನು ತುಂಬ ಏನು ತೊಂದರೆ ಆಗಲಿಲ್ಲ ನಮಗೆ.
ಹೌದು ಹೌದು
ಈಗ ಒಂದು ವೇಳೆ ಬ್ಯಾಂಕಲ್ಲಿ ಇದ್ದರೆ ಅಥವಾ ತುಂಬ ಕೆಲಸ ಇದ್ದರೆ, ಆಮೇಲೆ ಪ್ರಿನ್ಸಿಪಾಲ್ ಆದಮೇಲೆ ನನಗೆ ನೀವು ಹೇಳಿದ ಪ್ರಶ್ನೆ ಅಲ್ಲಿಗೆ ಹೆಚ್ಚು ಸೂಕ್ತ ಅಂತ ಕಾಣ್ತದೆ. ಯಾಕಂದರೆ ಎರಡು ಸಾವಿರದ ಏಳರಲ್ಲಿ ನಾನು ಪ್ರಿನ್ಸಿಪಾಲ್ ಆಗಿ ನನಗೆ ಪ್ರಮೋಷನ್ ಆಯಿತು.
ಹೌದು ಹೌದು
ಆ ನಂತರ ನಾನು ನಿವೃತ್ತ ಆಗುವವರೆಗೆ ನಾನು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷ ನನಗೆ ಓದಲಿಕ್ಕೆ ಮತ್ತು ಬರೀಲಿಕ್ಕೆ ಆಗಲಿಲ್ಲ. ಯಾಕಂದ್ರೆ ನಾನು ಎಷ್ಟು ಹೊತ್ತು ಕೂಡ ನನ್ನ ಪ್ರಿನ್ಸಿಪಾಲ್ ಜವಾಬ್ದಾರಿ ನಿರ್ವಹಿಸಲಿಕ್ಕೆ ಅದು ಯಾವಾಗಲೂ ಕೂಡ ಮೇಲಿಂದ ಮಾಹಿತಿಗಳನ್ನು ಕೇಳೋದು, ಆಮೇಲೆ ಕಂಪ್ಯೂಟ್ರಲ್ಲೇ ಅವರಿಗೆ ತಕ್ಷಣ ಇಮೇಲ್ ಮೂಲಕ ಉತ್ತರವನ್ನು ಕೊಡಬೇಕು.
ಹೌದು
ಯಾವತ್ತೂ ಕೂಡ ನಾವು ಅವರ ಜೊತೆಗೆ ಸಂಪರ್ಕ ಇಟ್ಟುಕೊಂಡಿರಬೇಕಾಗಿದ್ದಂಥ ಒಂದು ಕೆಲಸ ಅದು. ಸೊ ಆ ಕೆಲಸದ ಒತ್ತಡ ಅಂದರೆ ಏನು ಅನ್ನೋದು ನನಗೆ ಪ್ರಿನ್ಸಿಪಾಲ್ ಆದಮೇಲೆ ಗೊತ್ತಾಯಿತು.
ಹೌದು ಹೌದು ಅದೇ
ಆ ಒಂದು ಮಧ್ಯದಲ್ಲಿ ಸ್ವಲ್ಪ ನನಗೆ ಕನ್ನಡ ಸಾಹಿತ್ಯದ ಮೇಲೆ ಹೆಚ್ಚು ಕೆಲಸ ಮಾಡಲಿಕ್ಕೆ ಆಗದೇ ಇದ್ದಂಥ ಒಂದು ಕಾಲಾವಧಿ ಅಂದರೆ ಆ ಕಾಲದ್ದು.
ಹೌದು ಸರ್.
ಹೌದು,
ಈಗ ನೀವು ಇಂಗ್ಲೀಷ್ ಉಪನ್ಯಾಸಕರಾಗಿ ಕೆಲಸ ಮಾಡಿದ್ದನ್ನು ಹೇಳಿದಿರಿ ಸರ್. ಸುಮ್ಮನೆ ಹೀಗೆ ಕುತೂಹಲಕ್ಕೆ ಒಂದು ಪ್ರಶ್ನೆ ಸರ್, ನಿಮಗೆ ಯಾವತ್ತಾದರೂ ಒಂದು ದಿವಸ ನಾನು ಕನ್ನಡದ ಪ್ರಾಧ್ಯಾಪಕನಾಗಿರಬೇಕಿತ್ತು ಅಂತ ಅನಿಸಿದ್ದಿದೆಯೇ ಸರ್? ಅಥವಾ ಪದವಿ ಪೂರ್ವ ವಿದ್ಯಾಲಯಗಳಲ್ಲಿ ಕೆಲಸ ಮಾಡುವುದಕ್ಕಿಂತ ವಿಶ್ವವಿದ್ಯಾನಿಲಯದಲ್ಲಿ ಕೆಲಸ ಮಾಡಿದರೆ ನನಗೆ ಹೆಚ್ಚು ಅವಕಾಶ ಸಿಗ್ತಾ ಇತ್ತು, ಇನ್ನೂ ಹೆಚ್ಚು ಗುರುತಿಸಿಕೊಳ್ಳೋದಕ್ಕೆ ಅವಕಾಶ ಇರ್ತಿತ್ತು ಅಂತ ಅನಿಸಿದ್ದಿದೆಯೇ ಸರ್?
ಅದು ಒಂದು ಒಳ್ಳೆಯ ಪ್ರಶ್ನೆ. ಅದು ನನಗೆ ಕನ್ನಡ ಉಪನ್ಯಾಸಕನಾಗಬೇಕು ಅಂತ ಆಸೆ ಏನು ಇರಲಿಲ್ಲ. ಯಾಕಂದರೆ ಹಾಗಿದ್ದರೆ ನಾನು ಕನ್ನಡ ಎಮ್ ಎ ಮಾಡ್ಬೋದಿತ್ತು. ಕನ್ನಡ ಎಮ್ ಎ ಮಾಡಿದರೆ ಸುಲಭದಲ್ಲಿ ನಾನು ಕನ್ನಡ ಎಮ್ ಮತ್ತು ಮತ್ತು ಕೂಡ ಮಾಡ್ಬೋದಿತ್ತು.
ಹೌದು ಹೌದು ನಿಜ ಸರ್, ಹೌದು
ಯಾಕೆಂದರೆ ನಾನು ಕನ್ನಡ ಎಮ್ ಎ ಮತ್ತು ಖಾಸಗಿಯಾಗಿ ಅದು ರ್ಯಾಂಕ್ ಸಹಿತ ಸಿಕ್ಕಿತು. ಕನ್ನಡದಲ್ಲಿ ಪಿ ಎಚ್ ಡಿ ಕೂಡ ನಾನು ಮಾಡಿದ್ದರಿಂದ ಆಮೇಲೆ ಕೂಡ ನಾನು ಕನ್ನಡ ಉಪನ್ಯಾಸಕನಾಗಿ ಹೋಗ್ಬೋದಿತ್ತು.
ಹೌದು
ಆದರೆ ನನಗೆ ಒಂದು ಇಂಗ್ಲೀಷಿನಲ್ಲಿಯೂ ಕೂಡ ಭಾಳ ಆಸಕ್ತಿ ಇದೆ ನನಗೆ. ನೀವು ಆಗ ನನ್ನ ಪರಿಚಯ ಮಾಡ್ತಾ ಹೇಳಿದ್ರಿ, ನಾನು ಕನ್ನಡದ ಮೂಲಕ ಇಂಗ್ಲೀಷ್ ಅಂತ ಒಂದು ಪುಸ್ತಕ ಬರೆದಿದ್ದೇನೆ.
ನಿಜ ಸರ್, ಹೌದು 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 ಹೌದು
ನನಗೆ ಈ ಗ್ರಾಮೀಣ ಭಾಗದ ಮಕ್ಕಳಿಗೆ ಇಂಗ್ಲೀಷ್ ಕಲಿಸುವುದರಲ್ಲಿ ಭಾಳ ಆಸಕ್ತಿ ಇದೆ. ನಾನು ಮತ್ತು ಈ ಇಂಗ್ಲೀಷ್ ಬೋಧನೆ ಇದೆ ಅಲ್ಲ, ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚಿಂಗ್, ಇದರ ಮೇಲೆ ತುಂಬ ನನಗೆ ಆಸಕ್ತಿ ಇದೆ. ನಾನು ಅದಕ್ಕೋಸ್ಕರ ಹೈದರಾಬಾದಿಗೆ ಹೋಗಿ ನಾನು ಅಲ್ಲಿ C I E F L ಎಂದಿದೆ, Central Institute of English and Foreign Languages ಅಂತ, ಕೆ ವಿ ತಿರುಮಲೇಶ್ ಅವರು ಅಲ್ಲಿ ಪ್ರಾಧ್ಯಾಪಕರಾಗಿ ಇದ್ದದ್ದು.
ಹೌದು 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 ಕೆಲಸ ಮಾಡ್ತಾರೆ.
ನಮ್ಮ ಅದರ ಮೊದಲನೇ ನಿರ್ದೇಶಕರೇ ವಿ ಕೆ ಗೋಕಾಕರವರು.
ಓಹೋ ಹೋ
ಸೊ ಕನ್ನಡದವರು ಸಾಕಷ್ಟು ಅಲ್ಲಿ ಇಂಗ್ಲೀಷ್ ಪ್ರಾಧ್ಯಾಪಕರು ಅಲ್ಲಿ ಇದ್ದರು. ರಾಜೀವ್ ತಾರನಾಥರು ಅಲ್ಲೇ ಇದ್ದರು.
ಹೌದು ಓಹೋ ಹೋ
ಸೊ ಅಲ್ಲಿ ನಾನು ಹೋಗಿ Post graduate diploma in the teaching of English ಅಂತ ಒಂದು ಕೋರ್ಸ್ ಮಾಡಿಕೊಂಡು ನಾನು ಬಂದಿದ್ದೇನೆ.
ಹಾಂ ಸರ್.
ಅಂದರೆ ಅದು ಸಾಮಾನ್ಯ ಇಡೀ ಭಾರತದಲ್ಲಿ ಇಂಗ್ಲೀಷ್ ಬೋಧನೆಯ ಮಟ್ಟವನ್ನು ಹೆಚ್ಚು ಮಾಡಲಿಕ್ಕೆ ಇರುವಂಥ ಒಂದು ಕೋರ್ಸ್ ಅದು.
ಓಕೆ.
ಸೊ ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚಿಂಗಿನ ಮೇಲೆ ಅದ್ರ ನನಗೆ ಆಸಕ್ತಿ ಇದ್ದದ್ರಿಂದ ನಾನು ಅದನ್ನು ಮಾಡಿಕೊಂಡು ಬಂದೆ.
ಹಾಂ.
ಸೊ ಅಂಥದ್ದನ್ನು ನಾನು ಸಾಕಷ್ಟು ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ನಾನು ಹೇಳಿಕೊಟ್ಟಿದ್ದೇನೆ. ಮತ್ತು ನಾವು ಇನ್ನೊಂದು ಭಾಳ ದೊಡ್ಡ ಕೆಲಸವನ್ನು ನಾವು ಮಾಡ್ತಿದ್ದೆವು. ಸುಮಾರು ನಾನು ಪ್ರಿನ್ಸಿಪಾಲ್ ಆಗಿದ್ದ ಅವಧಿಯಲ್ಲಿ ನಮ್ಮ ಸಂಸ್ಥೆಯಲ್ಲಿ ನಮ್ಮ ಸುಮಾರು ಅರ್ಧ ತಾಲೂಕಿನಷ್ಟೇ ಭಾಗದ ಗ್ರಾಮೀಣ ಭಾಗದ ಒಂದು ಸುಮಾರು ನಾಲ್ಕು ನೂರು ಜನ ವಿದ್ಯಾರ್ಥಿಗಳಿಗೆ ರಜಾ ದಿನಗಳಲ್ಲಿ ಮೂರು ವಾರಗಳ ಒಂದು ಇಂಗ್ಲೀಷ್ ಕೋರ್ಸನ್ನು ಉಚಿತವಾಗಿ ನಾವು ಮಾಡ್ತಿದ್ದೆವು.
ಓಹೋ ಹೋ.
ಸೊ ಅದಕ್ಕೆ ನಾನು ಒಂದು ಟ್ರಸ್ಟ್ನವರನ್ನು ನಾನು ಕೇಳಿಕೊಂಡಿದ್ದೆ. ಇನ್ನದಲ್ಲಿ ಒಂದು A B C D and E trust ಅಂತ ಇದೆ. ಅಲ್ಲಿ ಚಂದ್ರಶೇಖರ್ ರಾವ್ ಮತ್ತು ಅವರ ಸಹೋದರರು ಅದಕ್ಕೆ ಸಹಾಯ ಮಾಡ್ತಿದ್ದರು. ಸುಮಾರು ಲಕ್ಷಗಟ್ಟಲೆ ದುಡ್ಡು ಅವರು ಖರ್ಚು ಮಾಡ್ತಿದ್ದರು. ಅವರಿಗೆ ನಾವು ಟೆಕ್ಸ್ಟ್ ಬುಕ್ಕು ಆಮೇಲೆ ಬರೆಯುವ ಉಪಕರಣಗಳನ್ನು ನಾವು ಕೊಟ್ಟು ಸುಮಾರು ಹತ್ತು ಜನ ಇಂಗ್ಲೀಷ್ ಉಪನ್ಯಾಸಕರನ್ನು ನಾನು ನೇಮಿಸಿಕೊಂಡು ನನ್ನ ನಿರ್ದೇಶಕತ್ವದಲ್ಲಿ ಅವರಿಗೂ ಇಪ್ಪತ್ತೊಂದು ದಿನಗಳ ಒಂದು ಉಚಿತವಾದ ತರಬೇತಿ, ಅದರ ಜೊತೆಗೆ ಅವರಿಗೆ ಮಧ್ಯದಲ್ಲಿ ಪಾನೀಯ ಆಮೇಲೆ ಇತ್ಯಾದಿಗಳನ್ನು ಕೊಡ್ತಿದ್ದೆವು.
ಓ, ರಜಾ ಅವಧಿಯಲ್ಲಿ ಮಾಡ್ತಾರೆ.
ಆಮೇಲೆ ಕೊನೆಗೆ ಹೋಗುವಾಗ ಅವರು ಸುಮಾರು ಐನೂರು ರೂಪಾಯಿಯಷ್ಟು ಈ ಬರೆಯುವ ಪುಸ್ತಕಗಳನ್ನು ಕೊಡ್ತಿದ್ದೆವು. ಎಷ್ಟು ವ್ಯವಸ್ಥೆ ಮಾಡ್ತಿದ್ದೆವು. ಅದಕ್ಕೋಸ್ಕರ ನಾನೊಂದು ಪುಸ್ತಕ ಬರೆದೆ, ಕನ್ನಡದ ಮೂಲಕ ಇಂಗ್ಲೀಷ್ ಅಂತ.
ಹೌದು ಹೌದು
ಆಮೇಲೆ ನಾನು ನಿಮಗೆ ಆಗಲೇ ಹೇಳಿದಾಗೆ ನಾನು ಪಿ ಯು ಸಿ ವಿಭಾಗದಲ್ಲಿ ನಾನು ಪಾಠ ಮಾಡೋದು ಕೂಡ ಅದು ಕನ್ನಡದ ಮೂಲಕವೇ ಮಾಡಬೇಕಿತ್ತು ನಾನು.
ಹೌದು ಸರ್, ಹೌದು,
ಹಾಗಾಗಿ ನಾನು ನನ್ನ ಸಿದ್ಧಾಂತವನ್ನೇ ಬದಲಾವಣೆ ಮಾಡಿಕೊಂಡೆ. ಯಾಕೆಂದರೆ ಕನ್ನಡದ ಮೂಲಕ ಇಂಗ್ಲೀಷ್ ಕಲಿಸಬಾರ್ದು ಅಂತಲೇ ಇರುವುದು.
ನಿಜ. ಹೌದು ಹೌದು
ಈಗ ಸಾಮಾನ್ಯವಾಗಿ ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚಿಂಗಿನ ಒಂದು ಸಿದ್ಧಾಂತ ಏನಂತಂದರೆ ಕನ್ನಡದ ಮೂಲಕ ಕನ್ನಡವನ್ನು ಬಳಸಬಾರದು ಅಂತ. ಸೊ ನಾನು ಬಳಸಬೇಕು ಅಂತಲೇ ಒಂದು ಸಿದ್ಧಾಂತ ಮಾಡಿ ಅದೇ ರೀತಿ ಒಂದು ಟೆಕ್ಸ್ಟ್ ಬುಕ್ ಬರೆದು ನಾನು ಪುಸ್ತಕ ಬರೆದು ಅದು ಆ ನಮ್ಮ ಕೋರ್ಸಲ್ಲಿ ಉಚಿತವಾಗಿ ನಾಲ್ನೂರು ನಾಲ್ನೂರು ಅವರಿಗೆ ನಾವು ವಿತರಿಸ್ತಾ ಇದ್ದೆವು.
ಹೌದು ಹೌದು ಅದೇ.
ಸೊ ಆ ಒಂದು ಪುಸ್ತಕ ಎಷ್ಟು ಜನಪ್ರಿಯ ಆಯಿತು ಅಂದರೆ ಅದು ಆಮೇಲೆ ಈಗಲೂ ಕೂಡ ಕೆಲವು ಸಂಸ್ಥೆಗಳು ಪ್ರತಿ ವರ್ಷ ಎಂಟನೇ ತರಗತಿಗೆ ಬರುವ ವಿದ್ಯಾರ್ಥಿಗಳಿಗೆ ಅದನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. ಇಪ್ಪತ್ತ ಮೂರು ಮುದ್ರಣವನ್ನು ಅದು ಕಂಡಿದೆ.
ಹೌದು ಹೌದು
ಕೆಲವೊಮ್ಮೆ ಇಡೀ ತಾಲೂಕಿಗೆ ಅದನ್ನು ಉಚಿತವಾಗಿ ಕೆಲವರು ಕೊಡ್ತಾರೆ.
ಹೌದು.
ಸಾಗರದಂತಹ ಒಂದು ಊರುಗಳಲ್ಲಿಯೂ ಕೂಡ ನನ್ನ ಈ ಪುಸ್ತಕದ ಬಳಕೆ ಇದೆ. ಪೊಲೀಸ್ ಇಲಾಖೆಯವರು ಬಳಸ್ತಾರೆ. ಆಮೇಲೆ ಕಾಶ್ಮೀರದ ಒಂದು ಮೆಡಿಕಲ್ ಒಬ್ಬ ಹೆಲ್ತ್ ಸೆಂಟರ್ನಲ್ಲಿರುವ ಒಬ್ಬ ಇಲ್ಲಿಯ ಒಬ್ಬ ವಿದ್ಯಾರ್ಥಿ ನನಗೆ ಕೇಳಿ ಆ ಪುಸ್ತಕವನ್ನು ತರಿಸ್ಕೊಂಡಿದ್ದಾನೆ. ಹಾಗಾಗಿ ನನಗೆ ಇಂಗ್ಲೀಷ್ ಪಾಠ ಮಾಡಲಿಕ್ಕೆ ಆಸಕ್ತಿ ಇದ್ದದ್ದರಿಂದ ನಾನು ಇಂಗ್ಲೀಷ್ ಎಮ್ ಎ ಮಾಡಿ ಇಂಗ್ಲೀಷ್ ಲೆಕ್ಚರರ್ ಆದೆ.
ಓಹೋ ಹೋ.
ಸೊ ಕನ್ನಡ ಉಪನ್ಯಾಸಕನಾಗಿರಬೇಕು ಒಂದು ಆಸೆ ಇದೆ ಅಂತಲ್ಲ, ಆದರೆ ಕನ್ನಡ ಎಮ್ ಎ ವಿದ್ಯಾರ್ಥಿಗಳಿಗೆ ಕೂಡ ನಾನು ಅತಿಥಿ ಉಪನ್ಯಾಸಕನಾಗಿ ನಾನು ಪಾಠ ಮಾಡಿದ್ದೇನೆ.
ಹೌದು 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 ಹೌದು.
ಮಂಗಳೂರು ಯೂನಿವರ್ಸಿಟಿಯ ಕನ್ನಡ ಎಮ್ ಎ ವಿದ್ಯಾರ್ಥಿಗಳಿಗೂ, ಆಮೇಲೆ ಚೆನ್ನೈಯಲ್ಲಿ ಮೆಡ್ರಾಸ್ ಯೂನಿವರ್ಸಿಟಿಗೂ ನಾನು ಹೋಗಿದ್ದೇನೆ. ಮುಂಬೈ ಯೂನಿವರ್ಸಿಟಿಗೂ ಕೂಡ ವಿದ್ಯಾರ್ಥಿಗಳಿಗೆ ಸಾಹಿತ್ಯ ವಿಮರ್ಶೆ, ಆಮೇಲೆ ಭಾಷಾಂತರ ಅಧ್ಯಯನ, ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ನಾನು ಪಾಠ ಮಾಡಿದ್ದೇನೆ.
ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆಲ್ಲ ಸರ್ ಕನ್ನಡ. ಹೌದು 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 ಸರ್.
ಪ್ರಿಯ ಕೇಳುಗರೆ, ಸ್ಮೃತಿ ಧ್ವನಿ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿ ಜನಾರ್ದನ ಭಟ್ ಅವರೊಂದಿಗಿನ ಮಾತುಕತೆ ಬರುವ ಶುಕ್ರವಾರ ಮುಂದುವರಿಯಲಿದೆ. ಇದುವರೆಗೆ ಸ್ಮೃತಿ ಧ್ವನಿ ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ಹೆಸರಾಂತ ಸಾಹಿತಿಗಳು, ಸೃಜನಶೀಲ ಲೇಖಕರು ಹಾಗೂ ವಿದ್ವಾಂಸರಾದ ಡಾಕ್ಟರ್ ಬಿ ಜನಾರ್ದನ ಭಟ್ ಅವರೊಂದಿಗೆ ಡಾಕ್ಟರ್ ರವಿಶಂಕರ್ ಜಿಕೆ ಅವರು ನಡೆಸಿಕೊಟ್ಟ ಮಾತುಕತೆಯ ಮೊದಲ ಭಾಗ ಕೇಳಿದಿರಿ. ಇದು ಇಂದಿನ ಸ್ಮೃತಿ ಧ್ವನಿ. ಮುಂದಿನ ಸ್ಮೃತಿ ಧ್ವನಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.